ಈ ಸಂಜೆ ನನಗೆ ಮಾತನಾಡಬೇಕು ಅಂತ ಅನ್ನಿಸ್ತಾ ಇದೆ. ಈ ಸಂದರ್ಭದಲ್ಲಿ ರೈತರು ಕರೆ ನೀಡಿದಂತಹ ಇವತ್ತಿನ ಹೆದ್ದಾರಿಯ ಬಂದ್ ಏನಿದೆ ಅದು ಯಶಸ್ವಿಯಾಗಿದೆ ಅನ್ನುವ ವರದಿ ಬರ್ತಾ ಇದೆ. ಹಾಗೆಯೇ ರೈತರನ್ನು ಅವಮಾನಿಸುವ ಯತ್ನ ಮುಂದುವರೆದಿದೆ. ಈ ನಡುವೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ವಿಭಾಗ ಏನಿದೆ ಅದು ಕೂಡ ಭಾರತಕ್ಕೆ ಮನವಿ ಮಾಡಿದೆ, ಜನತಾಂತ್ರಿಕ ಮೌಲ್ಯಗಳನ್ನು ಉಳಿಸಿಕೊಂಡು ಬನ್ನಿ ಎನ್ನುವಂತೆ ಮಾತಾಡಿದೆ. ಹಾಗೆಯೇ ಸ್ವಲ್ಪ ತಾಳ್ಮೆ ಇರಲಿ ಎನ್ನುವ ಮಾತನ್ನು ಕೂಡ ಹೇಳಿದೆ. ವಿಶ್ವ ಭಾರತದ ಬಗ್ಗೆ ಮಾತನಾಡುವಂತಾಗಿದೆ. ವಿಶ್ವದ ಬೇರೆ ಬೇರೆ ಭಾಗಗಳಿಂದ ಈಗಲೂ ಕೂಡ ರೈತ ಚಳವಳಿಗೆ ಅಪಾರವಾದ ಬೆಂಬಲ ವ್ಯಕ್ತವಾಗ್ತಾ ಇದೆ. ಇದರ ನಡುವೆ ರೈತ ಚಳವಳಿಯ ಹೆಸರನ್ನು ಕೆಡಿಸುವ ಯತ್ನ ಕೂಡ ಮುಂದುವರೆದಿದೆ. ಈ ನಡುವೆ ಕುಳಿತು ನನಗೆ ಅನ್ನಿಸಿದ್ದು, ಹೊಸ ರಾಜಕೀಯ ನಾಯಕತ್ವ, ಹೊಸ ರಾಜಕೀಯ ಪಕ್ಷ ಹುಟ್ಟುವುದಕ್ಕೆ ನೆಲ ಪಕ್ವ ಆಗ್ತಾ ಇದೆ ಅಂತ. ಭಾರತೀಯ ಜನರು, ಭಾರತೀಯರು ಕಾಂಗ್ರೆಸ್ನ ಬಗ್ಗೆ ಭ್ರಮ ನಿರಸನಗೊಂಡು ಭಾರತೀಯ ಜನತಾ ಪಕ್ಷವನ್ನು ಆಯ್ಕೆ ಮಾಡಿದರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದು. ಈಗ ಬಿಜೆಪಿಯ ವರ್ಚಸ್ಸು ಕುಂದುತ್ತಾ ಇದೆ, ಮೋದಿಯವರ ವರ್ಚಸ್ಸು ಕುಂದ್ತಾ ಇದೆ, ಅದನ್ನು ಉಳಿಸುವ ಯತ್ನ ನಡೀತಾ ಇದೆ. ಆದರೆ ಇಡೀ ದೆಹಲಿಯ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ಎಷ್ಟು ಟೊಳ್ಳಾಗಿದೆ ಅನ್ನುವುದು ಈಗ ಬಹಿರಂಗ ಆಗ್ತಾ ಇದೆ. ಸೊ ಮುಂದಿನ ಚುನಾವಣೆಯವರೆಗೆ ಈ ಸರ್ಕಾರದ ಈ ವರ್ಚಸ್ಸು ಉಳಿಯುತ್ತೆ ಅಂತ ಹೇಳುವುದು ಕಷ್ಟ. ಮೋದಿಯವರ ವರ್ಚಸ್ಸು ಕೂಡ ಈ ಮಟ್ಟದಲ್ಲಿ ಉಳಿಯಲಾರದು. ಹಾಗೆಯೇ ಅವರು ಅಧಿಕಾರಕ್ಕೆ ಮತ್ತೆ ತಿರುಗಿ ಬಂದೇ ಬರುತ್ತಾರೆ ಅಂತ ಹೇಳೋದು ಕಷ್ಟ. ಆದರೆ ಇದಕ್ಕೆ ಪರ್ಯಾಯ ನಾಯಕತ್ವವನ್ನು ಒದಗಿಸುವ, ಪರ್ಯಾಯ ಸರ್ಕಾರವನ್ನು ಒದಗಿಸುವ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ. ಆ ಕಾರಣಕ್ಕಾಗಿ ಬಿಜೆಪಿ ಸರ್ಕಾರ ಉಳಿದಿರಬಹುದೇನೋ, ಉಳಿಯಬಹುದೇನೋ. ನಾನು ಹೇಳ್ತಾ ಇದ್ದೆ, ಹೊಸ ರಾಜಕೀಯ ಶಕ್ತಿ ಮತ್ತು ಹೊಸ ರಾಜಕೀಯ ನಾಯಕತ್ವ ಹುಟ್ಟುವುದಕ್ಕೆ ಇದು ಸುಸಮಯ ಅಂತ, ಹುಟ್ಟುವ ಸಮಯ ಇದು ಅಂತ ನನಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದ್ದು ದೇಶದಲ್ಲಿ ಕಾಣ್ತಾ ಇರುವ ಅನ್ರೆಸ್ಟ್. ಇದರ ಬಗ್ಗೆ ನೀವೇನೇ ಖಾಲಿಸ್ತಾನಿಗಳು ಅನ್ನಿ, ರೈತರನ್ನು ಬೇರೆ ಬೇರೆ ಕಾರಣಗಳಿಗೆ ದೂಷಿಸಿ, ಸುಳ್ಳುಗಳನ್ನು ಹೇಳಿ, ಭ್ರಮೆಗಳನ್ನು ಸೃಷ್ಟಿಸಿ, ಇದು ಯಾವುದೂ ಕೂಡ ನಿಮ್ಮನ್ನು ಉಳಿಸಲಾರದು.
ಇದು ಯಾವುದೂ ಕೂಡ ಸತ್ಯವನ್ನು ಮರೆಮಾಚೋದಕ್ಕೆ ಸಾಧ್ಯ ಇಲ್ಲ. ಸತ್ಯ ಅನ್ನುವುದು ಪ್ರಖರವಾಗಿರುತ್ತೆ. ಸತ್ಯವನ್ನು ನೀವು ಮುಚ್ಚೋದಕ್ಕೆ ಸಾಧ್ಯ ಇಲ್ಲ. ಸತ್ಯದ ಅನ್ನೋದು ಬೆಂಕಿ ಇದ್ದ ಮೇಲೆ ಆ ಬೆಂಕಿ ಮೇಲೆ ಟವಲ್ ಹಾಕಿದರೆ ಟವಲ್ಲೇ ಸುಟ್ಟೋಗುತ್ತೆ. ಸೊ ಆ ಕಾರಣಕ್ಕಾಗಿ ಸತ್ಯವನ್ನು ಮುಚ್ಚಿಡೋಕ್ಕಲ್ಲ. ಯಾರು ಏನೇಲಿ ರೈತರು ಏನು ಬಂದಿದ್ದಾರೆ ಅವರು ಎಲ್ಲರೂ ಖಾಲಿಸ್ತಾನಿ, ಒಬ್ಬಿಬ್ಬರು ಯಾರೋ ಖಾಲಿಸ್ತಾನಿಗಳಿರ್ಬೋದೇ ಹೊರತು ಲಕ್ಷಾಂತರ ಜನ ಅದು ರೈತರ ಧ್ವನಿ. ಸೊ ಈ ರೈತರ ಸಿಟ್ಟನ್ನು, ಈ ಧ್ವನಿಯನ್ನು ತಡೆದುಕೊಳ್ಳುವ ಶಕ್ತಿ ಏನಿದೆ ಅದು BJPಗಿದ್ದಂತೆ ಕಾಣ್ತಾ ಇಲ್ಲ. ಆದರೆ BJPಯನ್ನು ರಿಪ್ಲೇಸ್ ಮಾಡಿದರೆ, ಮೋದಿಯನ್ನು ರಿಪ್ಲೇಸ್ ಮಾಡುವ ಒಂದು ನಾಯಕತ್ವ ಇಲ್ಲ, ಆ ಶಕ್ತಿ ಕಾಂಗ್ರೆಸ್ಸಿಗೆ ಇಲ್ಲ. ಯಾಕಿಲ್ಲ ಅಂದರೆ ಕಾಂಗ್ರೆಸ್ ಪಕ್ಷ ನೆಹರೂ ಪಕ್ಷ ನೆಹರೂ ಕುಟುಂಬದ ಅಡಿಯಾಳಾಗಿ ಹೋಗಿದೆ. ಗುಲಾಮಿ ರಾಜಕಾರಣವನ್ನು ಕಾಂಗ್ರೆಸ್ ಮಾಡ್ತಾ ಬಂದಿದ್ದು. ಆದರೆ ಇವತ್ತಿನ ಜನ ಸಮುದಾಯ ಅದನ್ನು ಒಪ್ಕೊಳ್ಳಾರು. ಕೌಟುಂಬಿಕ ರಾಜಕಾರಣವನ್ನು ಉಳಿಸ್ಕೊಂಡು ಬರೋದಕ್ಕೆ ಇವತ್ತು ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕೆ ಅದರ ಜೊತೆಗೆ ಆ ಫ್ರೆಶ್ನೆಸ್ ಇಲ್ಲ ನಾಯಕತ್ವದಲ್ಲಿ. ರಾಹುಲ್ ಗಾಂಧಿಯವರ ಇಮೇಜ್ ಏನಿದೆ ಅದು ಸಂಪೂರ್ಣವಾಗಿ ಹಾಳಾಗಿದೆ. ಅದಕ್ಕೆ ಮಾಧ್ಯಮಗಳ ಪಾತ್ರ ಇದೆ ಬೇರೆ. ಆದ್ದರಿಂದ ರಾಹುಲ್ ಗಾಂಧಿಗೆ ಬದಲಾಗಿ ನಾನು ಪ್ರಿಯಾಂಕನ ಕರ್ಕೊಬರ್ತೀನಿ ಅಂದರೆ ದೇಶ ಜನ ಒಪ್ಪಲ್ಲ. ನೀವು ಯಾರನ್ನ ಕರೆದುಕೊಂಡು ಬಂದರೂ ಕೂಡ ನೆಹರು ಕುಟುಂಬದವರು ಏನಿದ್ದಾರೆ ಅವರು ಸತ್ವಹೀನರಾಗಿದ್ದಾರೆ ಅಂತ. ಅಂದರೆ ನೆಹರು ಕುಟುಂಬದ ಮೊದಲ ನಾಯಕರುಗಳೇನಿದ್ರು, ಜವಾಹರ್ಲಾಲ್ ನೆಹರು, ಅವರಿಗೆ ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆ ಇತ್ತು. ಗಾಂಧಿ, ಪಟೇಲ್, ಆಜಾದ್ ಅಂಥವರ ಒಡನಾಟ ಇತ್ತು. ಆ ನಡುವೆ ಹುಟ್ಟದಂಥ ನಾಯಕತ್ವ ಅದು, ಅಪಾರವಾದ ಓದು ಇತ್ತು. ಸೊ ಅದಾದ ನಂತರ ಕೂಡ ನೀವು ಇಂದಿರಾ ಗಾಂಧಿಯವರ ವಿಚಾರಕ್ಕೆ ಬಂದರೆ, ಇಂದಿರಾ ಗಾಂಧಿ ಜನರ ಜೊತೆ ಭಾಷೆಯನ್ನು ನೇರವಾಗಿ ಕಮ್ಯುನಿಕೇಟ್ ಮಾಡುವ, ಭಾಷೆ ಇಲ್ಲದೆ ಕಮ್ಯುನಿಕೇಟ್ ಮಾಡುವ ಶಕ್ತಿಯನ್ನು ಹೊಂದಿದ್ದರು. ಅವರು ಆ ಕಾಲಕ್ಕೆ ನೀಡಿದಂಥ ಘೋಷಣೆಗಳೇನಿವೆ, ರೋಟಿ ಕಪಡ ಅವರ ಮಕಾನ್ ಇರಬಹುದು, ಈ ಬಡತನ ನಿರ್ಮೂಲನೆ, 20 ವರ್ಷದ ಕಾರ್ಯಕ್ರಮ, ಇದು ಭಾರತೀಯ ಮತದಾರ ಮನಸ್ಸಿನಲ್ಲಿ ನಿಂತಿತ್ತು. ಅದಾದ ಮೇಲೆ ನೀವು ರಾಜೀವ್ ಗಾಂಧಿಯವ್ರನ್ನ ಗಮನಿಸಿದರೆ ಅವರು ಆಧುನಿಕ ಭಾರತದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿದ್ದು. ಅವರು C-DOT ಪ್ರಾರಂಭಿಸುವ ಮೂಲಕ ಕಮ್ಯುನಿಕೇಷನ್ ಮಾಡಿದ ಕ್ರಾಂತಿ ಇತ್ತದಿತ್ತು. ಆದರೆ ಈಗ ಅಂತಹ ಒಂದು ಐತಿಹಾಸಿಕ ಪಾತ್ರವನ್ನು ನಿರ್ವಹಿಸುವ ಶಕ್ತಿ ನೆಹರು ಕುಟುಂಬದವರಿಗೆ ಯಾರೂ ಇಲ್ಲ. ಅದರ ಜೊತೆಗೆ ನಾನು ಕೌಟುಂಬಿಕ ರಾಜಕಾರಣವನ್ನು ವಿರೋಧಿಸುವಂಥವನು. ಈ ದೇಶ ಯಾರ ಅಪ್ಪನ ಮನೆ ಆಸ್ತಿನೂ ಅಲ್ಲ, ಆಸ್ತಿ ಆಗಕೂಡ್ದು. ಇದು ನೆಹರು ಕುಟುಂಬದ ಆಸ್ತಿನೂ ಆಗಕೂಡ್ದು, ಇನ್ಯಾರದೋ ಕುಟುಂಬದ ಆಸ್ತಿನೂ ಆಗಕೂಡ್ದು. ಆದರೆ ಇಂಥ ಸಿಚುವೇಶನ್ ನಿರ್ಮಾಣ ಆಗಿದೆ ಈಗ. ಆದ್ದರಿಂದ ಕಾಂಗ್ರೆಸ್ ಹೊಸ ನಾಯಕತ್ವ ಹುಟ್ಟಬೇಕಾಗಿದೆ. ಕಾಂಗ್ರೆಸ್ನಲ್ಲಿ ಹೊಸ ನಾಯಕತ್ವ ಹುಟ್ಟರೆ ಕಾಂಗ್ರೆಸ್ಗೆ ಪುನರ್ಜೀವನ ಕೊಡ್ಬೋದೇನೋ. ಆಗ ಹೊಸ ನಾಯಕತ್ವ ಕೊಡುವಾಗ ನೆಹರು ಕುಟುಂಬ ಏನಿದೆ, ಸೋನಿಯಾ, ರಾಹುಲ್ ಇತ್ಯಾದಿಗಳು, ಅವರು ರಜಾ ದಿನಕ್ಕೇನು ಹೋಗ್ತಾರಲ್ಲ ಇಟ್ಲಿಗೆ, ಅಲ್ಲೇ ಇರೋದು ಒಳ್ಳೆಯದು. They should sacrifice. ದೇಶಕ್ಕಾಗಿ ಅವರು ತ್ಯಾಗ ಮಾಡಬೇಕಾಗಿದೆ. ಭಾರತೀಯ ಜನತಾ ಪಕ್ಷ ಸೋಲಬೇಕು ಅನ್ನೋದಕ್ಕೆ ತ್ಯಾಗ ಮಾಡಬೇಕಾಗಿದೆ. ಯಾಕೆಂದರೆ ಭಾರತೀಯ ಜನತಾ ಪಕ್ಷದ ಬಹುಮುಖ್ಯವಾದ ಇವತ್ತಿನ ಅವರಿಗೆ ಗೆಲುವಿನ ಅಸ್ತ್ರ ಅಂದರೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಆಗಿದ್ದಾರೆ, ಸೋನಿಯಾ ಗಾಂಧಿ ಆಗಿದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ಅವರು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರೇ BJPಯ ಮೋದಿಯವರ ಬಹುದೊಡ್ಡ ಅಸ್ತ್ರ. ಅಂದರೆ ಒಂದು ನಾಯಕತ್ವ, ಮೋದಿಯವರನ್ನು ಎದುರಿಸುವ ಒಂದು ನಾಯಕತ್ವ ಸೃಷ್ಟಿಯಾಗಬೇಕಾಗಿದೆ. ಆ ನಾಯಕತ್ವ ಸೃಷ್ಟಿಯಾದರೆ ಮಾತ್ರ ಆವಾಗ ನೀವು ಈ ದೇಶದಲ್ಲಿ ಹೊಸ ರಾಜಕಾರಣವನ್ನು ನೋಡಬಹುದು. ಈ ಹೊಸ ರಾಜಕಾರಣ ಹುಟ್ಟಬೇಕಾದ್ರೆ ಅದಕ್ಕೊಂದು ತಾತ್ವಿಕ ಸಿದ್ಧಾಂತ ಇರಬೇಕು. ಕಾಂಗ್ರೆಸ್ಗೆ ಅಂತಹ ಯಾವುದೇ ಸ್ಪಷ್ಟವಾದ ಒಂದು ನಿಲುಮೆ ಕಾಣ್ತಾ ಇಲ್ಲ. ಅದು ಜಾತ್ಯತೀತತೆಯ ಬಗ್ಗೆ ಇರಲಿ, ಕೋಮುವಾದದ ಬಗ್ಗೆ ಇರಲಿ, ಬಡತನ ನಿರ್ಮೂಲನೆ ಬಗ್ಗೆ ಇರಲಿ, ಅದು ಹಳೆಯ ನೆನಪುಗಳ ಮೂಲಕ ಉಸಿರಾಡುತ್ತಿರುವ ಒಂದು ಪಕ್ಷ. ನಿಜವಾಗಿ ಕಾಂಗ್ರೆಸ್ ಪಕ್ಷ ಸತ್ತೋಗಿದೆ. ಅದು ಉಸಿರಾಡುತ್ತಿರುವುದು ಹಳೆಯ ನೆನಪುಗಳ ಮೂಲಕ. ಅದಕ್ಕೆ ಭವಿಷ್ಯದ ಕನಸುಗಳಿದೆ ಅಂತ ನನಗನ್ಸಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಭವಿಷ್ಯದ ಕನಸುಗಳನ್ನು ಅದು ಕಳೆದುಕೊಂಡಿದೆ. ಆ ಕಾರಣಕ್ಕೆ ಅದು ರಿಪ್ಲೇಸ್ ಆಗುವುದಿದ್ದರೆ ಅಂಥ ಕನಸುಗಳನ್ನು ಹುಟ್ಟು ಹಾಕುವ ಒಂದು ನಾಯಕತ್ವ ಬೇಕು. ಅಂಥ ನಾಯಕರು ಕಾಂಗ್ರೆಸ್ನ ಒಳಗಡೆ ಇದ್ದಾರೆ. ಆದರೆ ಅವರು ಆ ನಾಯಕತ್ವವನ್ನು ವಹಿಸಿಕೊಳ್ಳುವ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಅದಕ್ಕೆ ನೆಹರು ಕುಟುಂಬ ನೇಪಥ್ಯಕ್ಕೆ ಸರಿಯಬೇಕು, ಅವ್ರು ಹೋಗಬೇಕು. ಹಾಗಿದ್ದ ಹೊಸ ನಾಯಕರು ಹುಟ್ಟಬಹುದು, ಅದಕ್ಕೊಂದು ಜೀವ ತುಂಬಬಹುದು ಅಂಥ ಸಾಧ್ಯತೆ ನನಗೆ ಕಾಣ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತರಿಂದ ನಾಯಕರವರೆಗೆ ಅವರು ಈ ಗುಲಾಮಿ ರಾಜಕಾರಣದ ಬಂಧಿಗಳಾಗಿದ್ದಾರೆ. ಅವ್ರಿಗೆ ಗುಲಾಮಿ ರಾಜಕಾರಣ, ಅವರಿಗೆ ಒಂದು ಒಳಗಡೆ ವಿಚಿತ್ರವಾದ ಭಯ ಇದೆ. ನೆಹರು ಕುಟುಂಬವನ್ನು ಬಿಟ್ಟುಬಿಟ್ರೆ ನಮಗೆ ಅಧಿಕಾರಕ್ಕೆ ಬರಲ್ಲ, ಆದ್ದರಿಂದ ಅವರು ಇರಲಿ ಅಂತ. ಆದರೆ ಇದರ ನಡುವೆ ಕೂಡ 21 ನಾಯಕರು ಒಂದು ಪತ್ರ ಕೂಡ ಬರೆದಿರೋ, ಅದಕ್ಕೆ ಏನಾಯಿತು ಅಂತ ಗೊತ್ತಿದೆ. ಆವಾಗ ಈ ಗುಲಾಮಿ ರಾಜಕಾರಣದ ಜನ ಈ ವಿಭಿನ್ನ ಧ್ವನಿಯನ್ನು ಹತ್ತಿಕ್ಬಿಡ್ತಾರೆ, ವಿಭಿನ್ನ ನಾಯಕತ್ವವನ್ನು ತುಳಿದ್ಬಿಡ್ತಾರೆ. ಆದ್ದರಿಂದ ಕಾಂಗ್ರೆಸ್ಸಿಗೆ ಹೊಸ ನಾಯಕತ್ವ ಬಂದು ಅದು ಪರ್ಯಾಯ ರಾಜಕಾರಣವನ್ನು ಒದಗಿಸುತ್ತೆ ಅನ್ನುವ ನಂಬಿಕೆ ನನಗೆ ಕಡಿಮೆ ಆಗಿದೆ. ಸೊ BJP ಅಧಿಕಾರದಲ್ಲಿ ಮುಂದುವರಿಯುವುದಕ್ಕೆ ನನಗೆ ಒಂದೇ ಒಂದು ಕಾರಣ ಕಾಣ್ತಾ ಇಲ್ಲ. ಈ ಸರ್ಕಾರ ಇರಲಿ ಅಂತ ಹೇಳುವುದಕ್ಕೆ, ಮೋದಿ ನೇತೃತ್ವದ ಸರ್ಕಾರ ಇರಲಿ ಅನ್ನೋದಕ್ಕೆ ಸರಳವಾದ ಒಂದೇ ಒಂದು ಕಾರಣವನ್ನು ಕೂಡ ಕೊಡೋದಕ್ಕೆ ಇವತ್ತಿನ ದಿನ ಸಾಧ್ಯ ಇಲ್ಲ. ಒಂದು, ದೇಶದ ಆರ್ಥಿಕತೆಯ ಪ್ರಶ್ನೆ ಇದೆ. ಎರಡು, ಅವರು ಕೊಟ್ಟಿರುವ ಬಹುತೇಕ ಭರವಸೆಗಳು ಹುಸಿಯಾದದ್ದು.
ಅದರ ಜೊತೆಗೆ ಈ ಧರ್ಮ ನಿರಪೇಕ್ಷವಾದ ಈ ರಾಷ್ಟ್ರವನ್ನು ಹಿಂದೂ ರಾಜಕಾರಣದ ಮೂಲಕ ಹಿಂದುತ್ವದ ಒಂದು ಕುಲುಮೆಯನ್ನಾಗಿ ಪರಿವರ್ತಿಸಿದ್ದು, ಜನರ ನಡುವೆ ಬಹುದೊಡ್ಡ ಕಂದಕವನ್ನು ಸೃಷ್ಟಿ ಮಾಡಿದ್ದು. ನೀವು ಏನು ಕಾವಿ ಅಂದರೆ ಜನ ಹೆದರುವಂಥ ಸ್ಥಿತಿ ನಿರ್ಮಾಣ ಆದದ್ದು, ಜೈ ಶ್ರೀರಾಮ್ ಅನ್ನುವ ಘೋಷಣೆಯನ್ನು ಭಯವನ್ನು ಹುಟ್ಟಿಸುವಂತಾದದ್ದು. ಸೊ ಹೀಗೆ ಸಾವಿರ ಕಾರಣವನ್ನು ಈ ಸರ್ಕಾರ ಯಾಕೆ ಹೋಗಬೇಕು ಅನ್ನೋದಕ್ಕೆ ಕೊಡ್ಬೋದು. ಆದರೆ ನನಗನ್ನಿಸುವಾಗ ಈ ದೇಶದ ಜನರಿಗೆ ಭ್ರಮ ನಿರಸನ ಆಗ್ತಾ ಇದೆ. ಕೃಷಿ ವಿಚಾರದಲ್ಲಿ ಲೇಟೆಸ್ಟ್ ರೈತ ಚಳವಳಿ ಏನಿದೆ, ನೀವು ಇವರು ಏನೇ ಮಾತನಾಡಲಿ, ಇವರು ಬಹುಮುಖ್ಯವಾಗಿ ಬಹುರಾಷ್ಟ್ರೀಯ ಕಂಪನಿಗಳ ಪರವಾಗಿದ್ದವರು ಅನ್ನೋದು ನಮ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಮೂಲಭೂತವಾಗಿ ಇದು ವ್ಯಾಪಾರಸ್ಥರ ಪಾರ್ಟಿ, ಅವರಿಗೆ ವ್ಯಾಪಾರ ಮುಖ್ಯ. ಆದರೆ ಈ ವ್ಯಾಪಾರಸ್ಥರ ಪಾರ್ಟಿ ಈಗ ದೊಡ್ಡ ದೊಡ್ಡ ವ್ಯಾಪಾರಿಗಳ ಪರವಾಗಿ ಇರ್ತಾ ಸಣ್ಣ ಪುಟ್ಟ ವ್ಯಾಪಾರಿಗಳೇ ಬದುಕನ್ನು ಕಳೆದುಕೊಳ್ಳುವ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಸೊ ಅದರ ಜೊತೆಗೆ ಬಹುರಾಷ್ಟ್ರೀಯ ಕಂಪನಿ ಅದಾನಿ ಅಂಥವರಿಗೆ, ರಿಲಯನ್ಸ್ ಅಂಥವರಿಗೆ ಎಲ್ಲ ದೇಶವನ್ನು ಮಾರಾಟ ಮಾಡಿ ಹೋಗ್ಬೋದು. ಸರ್ಕಾರಿ ಆಸ್ತಿಗಳನ್ನು ಒಂದು ಕಡೆಯಿಂದ ಒಂದು ಕಡೆಯಿಂದ ಮಾರಾಟ ಮಾಡಲಾಗ್ತಾ ಇದೆ, ಖಾಸಗೀಕರಣಕ್ಕೆ ಒತ್ತು ಕೊಡಲಾಗ್ತಾ ಇದೆ. ಇಡೀ ಅವರ ನೀತಿ, ನೀವು ಮೊನ್ನೆನ ಬಜೆಟ್ ಸಂದರ್ಭದಲ್ಲೂ ನಾನು ಹೇಳಿದೆ, ಅವರ ನೀತಿಯನ್ನು ಗಮನಿಸಿದರೆ ಎಲ್ಲವನ್ನ ಖಾಸಗಿಯವರಿಗೆ ಕೊಟ್ಬಿಟ್ಟು ಇವರು ಮ್ಯಾನೇಜರ್ ಟೈಪ್ ಕೂತ್ಕೊಳ್ಳುವಂತಹದ್ದು ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸೊ ನಮ್ಮದು ಮಿಕ್ಸ್ಡ್ ಎಕಾನಮಿಯ ತತ್ವ ಏನಿದೆ ಅದು ನಾಶಗೊಂಡಿದೆ, ಅದನ್ನು ನಾಶಪಡಿಸಲಾಗಿದೆ. ಹೀಗೆ ಮುಂದುವರೆದರೆ ನಾವು ಅಪಾಯಕಾರಿಯಾದ ಸ್ಥಿತಿಗೆ ಬಂದು ನಿಲ್ತೀವಿ. ಕೃಷಿ ವಿಚಾರದಲ್ಲಿ ಸೊ ಸಂಪೂರ್ಣ ಕೃಷಿ ಕ್ಷೇತ್ರವನ್ನು ಮುಳುಗಿಸುವ ಯತ್ನ ನಡೀತಾ ಇದೆ. ಈ ಒಂದು ಗ್ರಾಮಾಂತರ ಆರ್ಥಿಕತೆ ನಾಶವಾಗ್ತಾ ಇದೆ. ಗ್ರಾಮ ಮತ್ತು ನಗರ ಪ್ರದೇಶಗಳ ನಡುವೆ ಅತಿ ದೊಡ್ಡ ಕಂದಕ ನಿರ್ಮಾಣ ಆಗ್ತಾ ಇದೆ. ಸೊ ಈ ಎಲ್ಲ ಕಾರಣಗಳಿಗಾಗಿ ಈ ಸರ್ಕಾರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಕಾಂಗ್ರೆಸ್ಸಿಗೆ ಅದನ್ನು ರಿಪ್ಲೇಸ್ ಮಾಡುವ ಶಕ್ತಿ ಕೂಡ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಹೊಸ ರಾಜಕಾರಣ ಹುಟ್ಟಬೇಕಾಗಿದೆ ಅಂತ. ಅದೆಂತಹ ರಾಜಕಾರಣ, ಅದೆಂತಹ ತಾತ್ವಿಕ ತಳಹದಿಯನ್ನು ಹೊಂದಿರಬೇಕು, ಇಂಥ ಪ್ರಶ್ನೆಗಳಿವೆ. ಇದನ್ನು ನಾನು ವಿಸ್ತೃತವಾಗಿ ಮತ್ತು ಮಾತನಾಡ್ತೀನಿ. ಬೇಸಿಕ್ಕಾಗಿ ಹೇಳೋದಿದ್ರೆ ಇದು ಗ್ರಾಮ ಸ್ವರಾಜ್ಯದ ಒಂದು ಕಲ್ಪನೆಯನ್ನು ಹೊಂದಿರಬೇಕು ಅಂತ. ನಗರಗಳಿಗೆ ಸರಿಸಮಾನವಾಗಿ ಗ್ರಾಮಾಂತರ ಪ್ರದೇಶ ಬೆಳೆಯುವಂಥ ಒಂದು ಎಜೆಂಡಾವನ್ನು ಇಟ್ಕೋಬೇಕು. ಹಾಗೆಯೇ ಗ್ರಾಮೀಣ ಅಭಿವೃದ್ಧಿ ಏನಿದೆ ಅದಕ್ಕೆ ಹೆಚ್ಚು ಒತ್ತು ಕೊಡುವಂತಾಗಬೇಕು. ಸಣ್ಣ ಕೈಗಾರಿಕೆಗಳನ್ನು ಬೆಳೆಸುವುದಕ್ಕೆ ಅದು ಮುಂದಾಗಬೇಕೆ ಹೊರತು ಬಂಡವಾಳಶಾಹಿಗಳಿಗೆ ಮಾರಾಟ ಆಗಕೂಡದು.
ಇಷ್ಟೇ ಅಲ್ಲ, ಅದರ ಜೊತೆಗೆ ಭಾರತದ ಧರ್ಮ ನಿರಪೇಕ್ಷತೆ ಏನಿದೆ ಅದನ್ನು ಉಳಿಸಬೇಕಾದದ್ದು, ಸಮಾಜದ ಜಾತೀಯತೆಯಿಂದ ಮುಳುಗ್ತಾ ಇರುವಂಥ ಸಮಾಜವನ್ನು ಉಳಿಸುವಂಥದ್ದು, ಭ್ರಾತೃತ್ವ ಇರಬೇಕಾದಂಥ, ಕೋಮು ಕೋಮುಗಳ ನಡುವೆ ಸಾಮರಸ್ಯ ಮೂಡಿಸುವಂಥ ರಾಜಕಾರಣ ಬೇಕು. ಅದು ಆ ಹೊಸ ರಾಜಕೀಯ ಶಕ್ತಿಯ ಎಜೆಂಡಾ ಆಗಿರಬೇಕು. ಯಾವುದೇ ಕಾರಣಕ್ಕೂ ಧರ್ಮವನ್ನು ರಾಜಕಾರಣಕ್ಕೆ ಬೆಳೆಸದಿರುವಂಥ ರಾಜಕೀಯ ಪಕ್ಷ ಆಗಿರಬೇಕು. ಮಠಾಧಿಪತಿಗಳು ಇನ್ನೊಬ್ಬರಿಗೆ ದುಡ್ಡು ಕೊಡ್ತಾ ಸರ್ಕಾರಿ ದುಡ್ಡನ್ನು ಹಂಚುವ ಮಠಾಧಿಪತಿಗಳ ಏಜೆಂಟ್ ರಾಜಕಾರಣ ಏನಿದೆ ಅದು ಇರಕೂಡ್ದು, ಅದನ್ನು ಮಾಡಿಕೂಡ್ದು, ಅದು ತಡಿಬೇಕು. ಅಂಥ ಒಂದು ಬ್ರಾಡಾದ ಒಂದು ಕಾರ್ಯಸೂಚಿ ಇರಬೇಕು ಅಂತ. ಆರ್ಥಿಕತೆಗೆ ಸಂಬಂಧಪಟ್ಟ ಹಾಗೆ ಭಾಳ ಸ್ಪಷ್ಟತೆ ಇರಬೇಕು. ಸಾಮಾಜಿಕ ಬದುಕು ಹೇಗಿರಬೇಕು ಸ್ಪಷ್ಟತೆ ಇರಬೇಕು. ಧರ್ಮ ಏನಿದೆ ಅದು ಮನುಷ್ಯರ ನಡುವೆ ಒಡಕನ್ನು ಉಂಟು ಮಾಡುವಂಥ ಕೂಡುದು. ಅವರು ಧರಿಸುವ ಬಟ್ಟೆಗಳೇನಿವೆ ಅದು ಭಯೋತ್ಪಾದನೆಯನ್ನು ಮಾಡುವಂಥ ಕೂಡುದು. ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡುವುದು, ಒಂದೇ ಧರ್ಮದ ರಾಷ್ಟ್ರವನ್ನಾಗಿ ಮಾಡುವುದು, ಇಂಥ ಶಕ್ತಿಗಳನ್ನು ದಮನಗೊಳಿಸುವ ಅಗತ್ಯ ಇದೆ. ಅಂತಹ ರಾಜಕಾರಣ ಬೇಕು. ಅಂತಹ ರಾಜಕಾರಣಕ್ಕೆ ಪೂರಕವಾದ ಒಂದು ರಾಜಕೀಯ ಪಕ್ಷ ಬರಬೇಕು ಅಂತ ನನಗೆ ಅನಿಸುತ್ತೆ. ಕರ್ನಾಟಕದಲ್ಲಿ ಏನು 83ರಲ್ಲಿ ಬಂದಂಥ ಜನತಾ ಪರಿವಾರದ ರಾಜಕಾರಣ ಆ ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಮತ್ತು BJPಯೇತರವಾದ ಒಂದು ರಾಜಕಾರಣಕ್ಕೆ ವೇದಿಕೆಯನ್ನು ಒದಗಿಸಿತ್ತು. ಆದರೆ ನಾಯಕರ ಸ್ವಾರ್ಥದಿಂದ ಆ ರಾಜಕಾರಣ ನಾಶ ಆಯಿತು. ಅದಾದ ನಂತರ ಅದು ಕೌಟುಂಬಿಕ ರಾಜಕಾರಣಕ್ಕೆ ಹೋಯಿತು. ಅದರ ಜೊತೆಗೆ JDSಗೆ ತಾವು ರಾಷ್ಟ್ರೀಯ ರಾಜಕಾರಣ ಮಾಡ್ತೀವೋ ಪ್ರಾದೇಶಿಕ ರಾಜಕಾರಣ, ಪ್ರಾದೇಶಿಕ ಪಕ್ಷ ರಾಷ್ಟ್ರೀಯ ಪಕ್ಷ ನಡುವೆ ವ್ಯತ್ಯಾಸ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗದೆ ಹಪಹಪಿಸ್ತಾ ಅದು ನಾಶದ ಅಂಚಿಗೆ ಬಂದು ನಿಂತಿದೆ. ಅಥವಾ ಅವ್ರ ಜೊತೆಗಾದರೆ ಇವರು, ಇವ್ರ ಜೊತೆಗೆ ಅನ್ನುವ ವಾತಾವರಣ ಅದು. ಅದರಿಂದ ಅದಕ್ಕೂ ಕರ್ನಾಟಕದ ಮಟ್ಟಿಗೂ ಪರ್ಯಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಪ್ರಾದೇಶಿಕ ಪಕ್ಷಗಳು ಕೂಡ ಈ ಮೋದಿ ರಾಜಕಾರಣ, ಮೋದಿ ಮತ್ತು ಅಮಿತ್ ಶಾ ರಾಜಕಾರಣದಿಂದ ನೆಲಕಚ್ಚೋದಕ್ಕೆ ಪ್ರಾರಂಭ ಮಾಡಿವೆ. ಅಂದರೆ ಎಲ್ಲ ಪ್ರಾದೇಶಿಕ ರಾಜಕಾರಣವನ್ನು ಮುಗಿಸುವಂಥ ಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಈಗ ಹಲವು ರಾಜ್ಯಗಳಲ್ಲಿ ಅದಾಗಿದೆ. ಲೇಟೆಸ್ಟಾಗಿ ಪಶ್ಚಿಮ ಬಂಗಾಳದಲ್ಲಿ ಕೂಡ BJP ನೆಲೆ ಇರೋದಕ್ಕೆ ಮಾಡ್ತಾರೆ. ಇಡೀ ದೇಶಾದ್ಯಂತ ಏನಿದೆ ಪ್ರಾದೇಶಿಕ ಪಕ್ಷಗಳನ್ನು ಮುಗಿಸುವುದು ಅವ್ರ ಹುನ್ನಾರ ಆಗಿದೆ. ಯಾಕೆಂದರೆ ಈ ಒಂದು BJP Modi Amit Shah ಅವರು ಪ್ರಾದೇಶಿಕವಾದ ಸಂಸ್ಕೃತಿಯ ವಿರೋಧಿಗಳಾಗಿದ್ದಾರೆ. ಅಂದರೆ ಭಾರತ ಅನ್ನೋದು ಇದೆಯಲ್ಲ, ಅದು ಒಂದು ರಾಷ್ಟ್ರ ಆದರೂ ಕೂಡ ಅದು ಹಲವು ರಾಷ್ಟ್ರಗಳನ್ನು ಒಗ್ಗೂಡಿದ ಒಂದು ರಾಷ್ಟ್ರ. ಇದೊಂದು ಒಕ್ಕೂಟ ಇದ್ದಾಗೆ. ಸಂಸ್ಕೃತಿಗಳ, ಕನ್ನಡ ಸಂಸ್ಕೃತಿ, ತಮಿಳು ಸಂಸ್ಕೃತಿ, ಬೆಂಗಾಲಿ ಸಂಸ್ಕೃತಿ, ತೆಲುಗು ಸಂಸ್ಕೃತಿ, ಒರಿಯಾ ಸಂಸ್ಕೃತಿ, ಮರಾಠಿ ಸಂಸ್ಕೃತಿ, ಹೀಗೆ ಮಲಯಾಳಂ ಸಂಸ್ಕೃತಿ, ವಿಭಿನ್ನ ಸಂಸ್ಕೃತಿ ಬದುಕುವವಿದ್ದಾರೆ. ಅದೆಲ್ಲ ನಾಶಪಡಿಸುವ ಯತ್ನವನ್ನು ಇವರು ಮಾಡ್ತಿದ್ದಾರೆ. ಇವರು ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನುವ ಮೂಲಕ ಈ ಬಹುಮುಖಿ ಸಂಸ್ಕೃತಿಯ ನಾಶವನ್ನು ಕೂಡ ಮಾಡ್ತಿದ್ದಾರೆ. ಈ ಬಹುಮುಖಿ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವುದಕ್ಕೆ ಮತ್ತೆ ಪ್ರಾದೇಶಿಕ ಪಕ್ಷಗಳು ಪ್ರತಿ ರಾಜ್ಯದಲ್ಲಿ ಪ್ರಬಲ ಆಗಬೇಕು. ಈ ಪ್ರಾದೇಶಿಕ ಪಕ್ಷಗಳು ಒಗ್ಗೂಡಿ ರಾಷ್ಟ್ರ ಮಟ್ಟದಲ್ಲಿ ಒಂದು ರಾಜಕೀಯ ವ್ಯವಸ್ಥೆಯನ್ನು ರೂಪಿಸಬೇಕು ಅಂತ ನನಗೆ ಅನಿಸುತ್ತೆ. ಅದಿಲ್ಲ ಅಂತಂದರೆ ಇತಿಹಾಸ ಯಾರನ್ನು ಕ್ಷಮಿಸಲಾರದು. ಮೋದಿ ಇನ್ನೂ 5 ವರ್ಷ ಕಂಟಿನ್ಯೂ ಆಗ್ಬೋದು. ಹಾಗಾದರೆ ಭಾರತ ಹಿಂದೂ ರಾಷ್ಟ್ರ ಮಾತ್ರ ಅಲ್ಲ, ಮನುಷ್ಯ ವಿರೋಧಿ ರಾಷ್ಟ್ರವಾಗಿ ರೂಪುಗೊಳ್ಳುತ್ತೆ ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ರಾಜಕೀಯ ಪಕ್ಷಗಳ ಬಗ್ಗೆ ಯೋಚನೆ ಮಾಡಬೇಕು, ಇದ್ರ ಬಗ್ಗೆ ಅಜೆಂಡಾ ಬರ್ತಿರಬೇಕು. ಮತ್ತೆ ಮಾತಾಡ್ತೀನಿ. ಈ ಸಂಜೆ ಕೂತಾಗ ನನಗೆ ಈ ಮಾತುಗಳನ್ನು ಹೇಳಲೇಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.